ಪರ್ಸನಲ್ ಮ್ಯಾಗ್ನೆಟಿಸಮ್ ಅನ್ನೋದು ತುಂಬಾ ಹಳೆ ಕಾಲದಿಂದನೂ ಚರ್ಚೆ ಆಗ್ತಾ ಇದೆ. ಬಟ್ ಇತ್ತೀಚೆಗೆ ಒಂದು the secret ಅಂತ ಒಂದು ಪುಸ್ತಕ ರಿಲೀಸ್ ಆಗುತ್ತೆ. ಆ ಸೀಕ್ರೆಟ್ ಅನ್ನೋ ಪುಸ್ತಕದಲ್ಲಿ ಲಾ ಆಫ್ ಅಟ್ರಾಕ್ಷನ್ ರಿಲೇಟೆಡ್ ಆಗಿ ತುಂಬಾ ಚರ್ಚೆ ಮಾಡ್ತಾರೆ. ಆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ನಾವೇನ್ ಚರ್ಚೆ ಮಾಡಿದ್ವೋ ಆ ನಂತರದಲ್ಲಿ ಈ ಪರ್ಸನಲ್ ಮ್ಯಾಗ್ನೆಟಿಸಮ್ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಮ್ಯಾಗ್ನೆಟೈಸ್ಡ್ ಪೀಸ್ ಆಫ್ ಸ್ಟೀಲ್, ಇದ್ರ ಬಗ್ಗೆ ನಾನು ಮೊನ್ನೆ ಸೆಷನ್ ಅಲ್ಲಿ ಮಾತಾಡಿದೀನಿ. ಒಂದು ಐರನ್ ಸ್ಟೀಲ್ ಪೀಸ್ಗೆ ಮ್ಯಾಗ್ನೆಟೈಸ್ ಮಾಡಿದ್ರೆ ಅಂದ್ರೆ that weights 1 kg, 1 kg ತಾನು ತೂಗುತ್ತಾ ಇದ್ದರೂ 12 ಕೆಜಿಯನ್ನ ಎತ್ತು ಬಲ್ಲ ಶಕ್ತಿ ಪಡ್ಕೊಳ್ಳುತ್ತೆ. ನಾವು ನೀವು ಅಷ್ಟೇ ತುಂಬಾ ನಿಸ್ತೇಜವಾಗಿ, ತೇಜಸ್ಸಿಲ್ದೆ, ಪೇಲವವಾಗಿ 20ರ ಯುವಕ ಯುವತಿಯರನ್ನ ನೋಡಿದ್ರೆ ಗಾಬರಿ ಆಗ್ಬೇಕು ನಿಮಗೆ, ಅಷ್ಟು ಉತ್ಸಾಹದ ಚಿಲುಮೆ ಆಗಿರ್ಬೇಕು ನೀವು. ಆದ್ರೆ ಆಗ್ತಾ ಇಲ್ಲ, ಯಾಕೆಂದ್ರೆ ಮ್ಯಾಗ್ನೆಟಿಫಿಕೇಶನ್ ಆಗೇ ಇಲ್ಲ ಇಲ್ಲಿ ಒಳಗಡೆ. ಅದ ಆದಾಗ ನೀವು ಅದ್ಭುತವಾದ ಶಕ್ತಿಯನ್ನ ಪಡ್ಕೋತೀರಿ ಅಂತ ಹೇಳ್ತಾ, ಲಾ ಆಫ್ ಸಕ್ಸಸ್ ಅಥವಾ ಲಾ ಆಫ್ ಅಟ್ರಾಕ್ಷನ್ ಏನ್ ಹೇಳುತ್ತೆ, ಇದೊಂದು ಫಿಲಾಸಫಿ. ಇದರಲ್ಲಿ thoughts and feelings create their reality ಅಂತ. ನೀವೇನ್ ಯೋಚನೆ ಮಾಡ್ತೀರೋ, ಏನ್ ಭಾವನೆ ಇಟ್ಕೋತೀರೋ ಅದು ರಿಯಲ್ ಆಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ಸಾಕಷ್ಟು ಪ್ರೂಫ್ಗಳು, ಅಪ್ರೂವಲ್ಸ್ ಗಳನ್ನ ಕೊಡ್ತಾ ಬರ್ತಾರೆ. ಅದು ಕೊಟ್ಟಾಗ ನಿಮಗೆ ಹೌದಲ್ವಾ, it is true ಅನ್ಸುತ್ತೆ. ಆರ್ಡಿನರಿ ಪರ್ಸನ್ ಎಕ್ಸ್ಟ್ರಾರ್ಡಿನರಿ ಆಗಿ ಬೆಳೆದಿದ್ ನೋಡಿದಾಗ ಹಲವಾರು ನಟ ನಟಿಯರು, ಹಲವಾರು ಸೂಪರ್ ಸ್ಟಾರ್ಗಳು, ಹಲವಾರು ಪ್ಲೇಯರ್ಸ್ಗಳು, ಹಲವಾರು ಚಾಂಪಿಯನ್ಸ್ಗಳು ತೆಗೆದುಕೊಳ್ರಿ, ಎಲ್ಲರ ಹಿಸ್ಟ್ರಿನಲ್ಲಿ ಥಾಟ್ಸ್ ಅಂಡ್ ಫೀಲಿಂಗ್ಸೇ ಅವ್ರ ರಿಯಾಲಿಟಿನ ಕ್ರಿಯೇಟ್ ಮಾಡಿದೆ.